ಮಿತ್ರರೇ ನಮಸ್ಕಾರ. ಮಿತ್ರರೇ, ಸದ್ಯ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಂಘರ್ಷ ಏರ್ಪಟ್ಟಿದೆಯಲ್ಲ, ಈ ಸಂದರ್ಭದಲ್ಲಿ ಪಾಕಿಸ್ತಾನ ಏನ್ ಮಾಡ್ತಾ ಇದೆ? ನಮ್ಮ ಬಳಿಯಲ್ಲಿ ಅಣ್ವಸ್ತ್ರ ಇದೆ, ನಮ್ಮ ದೇಶದ ಅಸ್ತಿತ್ವಕ್ಕೇನಾದರೂ ಧಕ್ಕೆ ಬರುವಂತಹ ಸನ್ನಿವೇಶ ಬಂದಿದ್ದೇ ಆದರೆ ನಾವು ಅಣ್ವಸ್ತ್ರವನ್ನು ಪ್ರಯೋಗ ಮಾಡ್ತೀವಿ. ಒಬ್ಬ ಮಂತ್ರಿ ಅಂತೂ ಹೇಳ್ತಾನೆ, ನಮ್ಮ ಬಳಿಯಲ್ಲಿ ನೂರ ಮೂವತ್ತು ಅಣ್ವಸ್ತ್ರಗಳಿದಾವೆ, ಆ ಎಲ್ಲ ಅಣ್ವಸ್ತ್ರಗಳು ಕೂಡ ಭಾರತವನ್ನು ಮುಖ ಮಾಡಿಕೊಂಡಿದ್ದಾವೆ, ಅಂದರೆ ನಾವು ಯಾವಾಗ ಬೇಕಾದರೂ ಭಾರತದ ಮೇಲೆ ಅಣ್ವಸ್ತ್ರ ಪ್ರಯೋಗ ಮಾಡ್ತೀವಿ. ಹೀಗೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯಾವಾಗ ಬೇಕಾದರೂ ಸಂಘರ್ಷ ಆಗಲಿ, ಪಾಕಿಸ್ತಾನದವರು ಇಟ್ಕೊಂಡಿರುವಂತಹ ಏಕೈಕ ಅಸ್ತ್ರ ಅಂತಂದ್ರೆ ಅಣ್ವಸ್ತ್ರ. ಅಣು ಬೆದರಿಕೆಯನ್ನು ಭಾರತಕ್ಕೆ ಒಡ್ಡುತ್ತಾರೆ. ಪಾಕಿಸ್ತಾನದ ಈ ಅಣು ಬೆದರಿಕೆಯ ಕಾರಣದಿಂದಾಗಿಯೇ ಭಾರತ ಇದುವರೆಗೂ ಕೂಡ ಪಿಒಕೆಯನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಕಾಶ್ಮೀರದ ಅವಿಭಾಜ್ಯ ಅಂಗವಾಗಿದ್ದಂಥ ಗಿಲ್ಗಿಟ್ ಮತ್ತು ಬಾಲ್ಟಿಸ್ತಾನ ಈಗಲೂ ಕೂಡ ಪಾಕಿಸ್ತಾನದ ಕೈಲೇ ಇದೆ. ಇದೇ ಕಾರಣದಿಂದ ನೂರಾರು ಭಾರತೀಯ ವೀರ ಯೋಧರು ಗಡಿಯಲ್ಲಿ ಪ್ರಾಣ ಚೆಲ್ಲುವಂತಹ ಸ್ಥಿತಿಯೂ ಕೂಡ ನಿರ್ಮಾಣ ಆಗಿದೆ. ಭಾರತಕ್ಕಾದಂಥ ಈ ಎಲ್ಲ ಹಿನ್ನಡೆಯ ಮೂಲ ಯಾವುದು ಕೇಳಿದ್ರೆ ಪಾಕಿಸ್ತಾನದ ಬಳಿ ಇರುವಂತಹ ಅಣ್ವಸ್ತ್ರ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಆಗತ್ತೆ ಅಂತಂದ್ರೆ ಇಡೀ ವಿಶ್ವ ಸಮುದಾಯ ಏನು ಹೇಳುತ್ತೆ? ಎರಡೂ ಕೂಡ ಅಣ್ವಸ್ತ್ರ ದೇಶಗಳು, ಯುದ್ಧ ಮಾಡಬಾರ್ದು, ಯುದ್ಧವನ್ನು ತಡಿಬೇಕು, ಪಾಕಿಸ್ತಾನದ ಜೊತೆಗೆ ಮಾತುಕತೆಯನ್ನು ಮಾಡಬೇಕು, ಹೀಗೆ ಭಾರತಕ್ಕೆ ಬುದ್ಧಿ ಹೇಳೋದಕ್ಕೆ ಬರ್ತಾರೆ. ನಾನು ಈ ಪಾಕಿಸ್ತಾನದ ಬಗ್ಗೆ ವಿಡಿಯೋ ಮಾಡಿದಂತಹ ಸಂದರ್ಭದಲ್ಲಿ ಅನೇಕರು ಒಂದು ಪ್ರಶ್ನೆ ಕೇಳಿದ್ರು. ಭಾರತದ ಬಳಿಯಲ್ಲಿ ಅತ್ಯಂತ ಸುಸಜ್ಜಿತವಾದಂತಹ ಇಂಟೆಲಿಜೆನ್ಸ್ ಏಜೆನ್ಸಿ ಇದೆ, ರಾ ಇದೆ, ಇಷ್ಟೆಲ್ಲ ಇದ್ರೂ ಕೂಡ ಪಾಕಿಸ್ತಾನ ಹೇಗೆ ಅಣ್ವಸ್ತ್ರವನ್ನು ಪ್ರಯೋಗ ಮಾಡ್ತು, ಹೇಗೆ ಅವರು ಕಂಡುಹಿಡಿದ್ರು, ಭಾರತ ಯಾಕೆ ಅದನ್ನು ತಡಿಲಿಲ್ಲ? ಇವತ್ತು ಇರಾನ್ ಅಣ್ವಸ್ತ್ರ ಪರೀಕ್ಷೆ ನಡೆಸೋದಕ್ಕೆ ಇಸ್ರೇಲ್ ಅಷ್ಟೆಲ್ಲ ತಡೀತಾ ಇದೆ, ಅಮೆರಿಕ ತಡೀತಾ ಇದೆ, ಆದರೆ ಭಾರತ ಪಕ್ಕದಲ್ಲೇ ಇತ್ತಲ್ಲ, ಭಾರತಕ್ಕೆಲ್ಲ ರೀತಿಯಲ್ಲೂ ಶಕ್ತಿ ಇತ್ತು, ಯಾಕೆ ಭಾರತಕ್ಕೆ ಪಾಕಿಸ್ತಾನವನ್ನು ತಡೆಯೋದಕ್ಕೆ ಸಾಧ್ಯ ಆಗಿಲ್ಲ ಹೀಗಂತ ಕೆಲವರು ಪ್ರಶ್ನೆ ಕೇಳಿದ್ರು. ಮಿತ್ರರೇ, ಖಂಡಿತವಾಗ್ಲೂ ಭಾರತ ಮನಸ್ಸು ಮಾಡಿದ್ರೆ ಈ ಅಣ್ವಸ್ತ್ರ ಪರೀಕ್ಷೆಯನ್ನು ತಡೀಬಹುದಿತ್ತು. ಪಾಕಿಸ್ತಾನ ಇವತ್ತಿಗೂ ಕೂಡ ಅಣ್ವಸ್ತ್ರ ರಾಷ್ಟ್ರವಾಗಿರ್ತಾ ಇರಲಿಲ್ಲ. ಆದರೆ ಭಾರತದಲ್ಲಿ ಪ್ರಧಾನಿಯಾಗಿದ್ದಂತಹ ಒಬ್ಬ ವ್ಯಕ್ತಿ ಮಾಡಿದಂತಹ ತಪ್ಪಿನಿಂದಾಗಿ ಪಾಕಿಸ್ತಾನ ಅಣ್ವಸ್ತ್ರ ರಾಷ್ಟ್ರವಾಯಿತು. ಅಷ್ಟೇ ಅಲ್ಲ, ಆ ಒಬ್ಬ ಪ್ರಧಾನಿಯ ಕಾರಣದಿಂದಾಗಿ ಭಾರತದ ರಾಗಾಗಿ ಕೆಲಸ ಮಾಡ್ತಾ ಇದ್ದಂತಹ ನೂರಾರು ಮಂದಿ ಏಜೆಂಟ್ಗಳನ್ನ ಪಾಕಿಸ್ತಾನ ಹುಡುಕಿ ಹುಡುಕಿ ಸಾಯಿಸಿಬಿಡ್ತು. ಅಂತಹದೊಂದು ಬ್ಲೆಂಡರ್ ಭಾರತದ ಕಡೆಯಿಂದ ಆಗಿದೆ. ಮಿತ್ರರೇ, ಈ ವಿಡಿಯೋದಲ್ಲಿ ಪಾಕಿಸ್ತಾನಕ್ಕೆ ಅಣುಶಕ್ತಿ ಸಿದ್ಧಿಸಿದ್ದಾದರೂ ಹೇಗೆ, ಅದರಲ್ಲಿ ಭಾರತದ ಪ್ರಧಾನಿಯ ಪಾತ್ರ ಎಷ್ಟಿತ್ತು, ಆ ಪ್ರಧಾನಿಗೆ ಪಾಕಿಸ್ತಾನ ಎಂತಹ ಗೌರವವನ್ನು ಕೊಡ್ತು, ಇದೆಲ್ಲವುದನ್ನು ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ನೀವು ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಹದಿನೆಂಟು ಮೇ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಭಾರತದಲ್ಲಿ ಬುದ್ಧ ಸ್ಮೈಲ್ ಮಾಡಿದ್ದ. ಅಂದ್ರೆ ಭಾರತ ಮೊದಲ ಬಾರಿಗೆ ಯಶಸ್ವಿಯಾಗಿ ಅಣುಪ್ರಯೋಗವನ್ನ ಮಾಡಿತ್ತು. ಈ ಘಟನೆಯಿಂದಾಗಿ ಪಾಕಿಸ್ತಾನ ತತ್ತರಿಸಿ ಹೋಗಿತ್ತು. ಯಾಕೆ ಅಂತಂದ್ರೆ ಭಾರತ ಅಣ್ವಸ್ತ್ರ ರಾಷ್ಟ್ರ ಆಯಿತು. ಕೇವಲ ಮೂರು ವರ್ಷದ ಹಿಂದೆ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತದಿಂದ ಪಾಕಿಸ್ತಾನ ದೊಡ್ಡ ಏಟನ್ನು ತಿಂದಿತ್ತು. ಅದಾಗ್ತಿದ್ದ ಹಾಗೆ ಭಾರತ ಅಣ್ವಸ್ತ್ರ ರಾಷ್ಟ್ರ ಆಯಿತು. ಇನ್ನು ಭಾರತವನ್ನ ಹಿಡಿದು ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಪಾಕಿಸ್ತಾನಕ್ಕೆ ಅನಿಸೋದಕ್ಕೆ ಶುರುವಾಯಿತು. ಆ ಸಂದರ್ಭದಲ್ಲಿ ವಿದೇಶದಲ್ಲಿ ನೆಲೆಸಿದ್ದಂತಹ ಒಬ್ಬ ಪಾಕ್ ವಿಜ್ಞಾನಿಗೆ ದೇಶಾಭಿಮಾನ ಜಾಗೃತವಾಗತ್ತೆ. ಆತನ ಹೆಸರು ಅಬ್ದುಲ್ ಖಾದಿರ್ ಖಾನ್ ಅಂತ. ಈತ ಹುಟ್ಟಿದ್ದು ಭಾರತದಲ್ಲೇ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಭೂಪಾಲ್ನಲ್ಲಿ ಈತನ ಜನ್ಮ ಆಗುತ್ತೆ. ಆದರೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಈತನ ಇಡೀ ಕುಟುಂಬ ಪಾಕಿಸ್ತಾನಕ್ಕೆ ಶಿಫ್ಟ್ ಆಗುತ್ತೆ. ಆರಂಭಿಕ ಶಿಕ್ಷಣವನ್ನು ಪಾಕಿಸ್ತಾನದಲ್ಲಿ ಪಡೀತಾನೆ, ನಂತರ ಯುರೋಪ್ಗೆ ಹೋಗಿ ಉನ್ನತ ವ್ಯಾಸಂಗವನ್ನು ಮಾಡ್ತಾನೆ. ಅನಂತರ ನೆದರ್ಲ್ಯಾಂಡ್ನ ಫಿಸಿಕಲ್ ಡೈನಾಮಿಕ್ಸ್ ಲ್ಯಾಬೊರೇಟರಿಯಲ್ಲಿ ಕೆಲಸಕ್ಕೆ ಸೇರ್ಕೊಳ್ತಾನೆ. ಮಿತ್ರರೇ, ಅಲ್ಲಿ ನ್ಯೂಕ್ಲಿಯರ್ ಎನ್ರಿಚ್ಮೆಂಟ್ ಮಾಡುವಂಥ ಒಂದಷ್ಟು ಕಲೆ ಈತನಿಗೆ ಸಿದ್ಧಿಸುತ್ತೆ. ಅಂದರೆ ಆ ಲ್ಯಾಬೊರೇಟರಿಯಲ್ಲಿ ಒಂದಷ್ಟು ಡೇಟಾವನ್ನು ಈತ ಕದ್ದಿಟ್ಕೊಂಡಿರ್ತಾನೆ. ಯಾವಾಗ ಭಾರತ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅಣುಪ್ರಯೋಗವನ್ನು ಯಶಸ್ವಿಯಾಗಿ ಮಾಡುತ್ತೋ ಆಗ ಈತ ಪಾಕಿಸ್ತಾನ ಸರ್ಕಾರಕ್ಕೆ ಪತ್ರ ಬರೀತಾನೆ, ನನ್ನ ಬಳಿಯಲ್ಲಿ ಇಂತಿಂತಹ ಟೆಕ್ನಾಲಜಿಯ ಮಾಹಿತಿ ಇದೆ, ನನಗೊಂದು ಪಾಕಿಸ್ತಾನ ಅವಕಾಶ ಕೊಟ್ಟಿದ್ದೆ ಆದರೆ ನಾನು ಪಾಕಿಸ್ತಾನಕ್ಕೆ ಅಣ್ವಸ್ತ್ರವನ್ನು ತಯಾರು ಮಾಡಿಕೊಡ್ತೀನಿ ಅಂತ. ಯಾರು? ಈ ಅಬ್ದುಲ್ ಖಾದಿರ್ ಖಾನ್ ಅನ್ನುವಂಥವನು. ಪಾಕಿಸ್ತಾನ ಸರ್ಕಾರ ಕೂಡ ಅದಕ್ಕಾಗಿ ಕಾಯ್ತಾ ಇರುತ್ತೆ, ಆತನನ್ನು ಆಹ್ವಾನಿಸುತ್ತೆ. ಆತನಿಗೋಸ್ಕರವಾಗಿ ರಾವಲ್ಪಿಂಡಿಯ ಕೌಟಾದಲ್ಲಿ ಒಂದು ಖಾನ್ ರಿಸರ್ಚ್ ಸೆಂಟರ್ ಅನ್ನೇ ಪಾಕಿಸ್ತಾನ ಸರ್ಕಾರ ಆರಂಭಿಸುತ್ತೆ. ಈ ಅಬ್ದುಲ್ ಖಾದಿರ್ ಖಾನ್ ಇದನಲ್ಲ, ಭಾರಿ ಮಹತ್ವಾಕಾಂಕ್ಷೆ ಇಟ್ಟುಕೊಂಡಂತಹ ಒಬ್ಬ ನೀಚ ವ್ಯಕ್ತಿ. ಆತ ಯಾವ ಸ್ವಭಾವದವನು ಅಂತಂದ್ರೆ ಎಲ್ಲವೂ ಕೂಡ ನನಗೆ ಮಾತ್ರ ತಿಳಿದಿದೆ, ಬೇರೆ ಯಾರಿಗೂ ಏನು ತಿಳಿದಿಲ್ಲ ಅಂತ. ಪಾಕಿಸ್ತಾನ ಸರ್ಕಾರ ಏನ್ ಮಾಡುತ್ತೆ ಅಂತಂದ್ರೆ ಈತನ ಸಹಾಯಕ್ಕೋಸ್ಕರವಾಗಿ ಪಾಕಿಸ್ತಾನದಲ್ಲಿ ಇನ್ನೂ ಒಂದಷ್ಟು ವಿಜ್ಞಾನಿಗಳನ್ನ ಆ ಲ್ಯಾಬೊರೇಟರಿಗೆ ನೇಮಕ ಮಾಡುತ್ತೆ. ಆದ್ರೆ ಈ ಅಬ್ದುಲ್ ಖಾದಿರ್ ಖಾನ್ ಇದನಲ್ಲ, ಈತ ಬೇರೆ ಯಾವುದೇ ವಿಜ್ಞಾನಿಗಳಿಗೂ ಕೂಡ ನಯಾ ಪೈಸೆ ರೆಸ್ಪೆಕ್ಟ್ ಕೊಡ್ತಿರೋದಿಲ್ಲ. ಅವ್ರಿಗೇನ್ ಗೊತ್ತು, ನನಗೆಲ್ಲ ತಿಳಿದಿದೆ, ಅಣುವಿಜ್ಞಾನ ನನಗೆ ಮಾತ್ರ ಸಿದ್ಧಿಸಿರೋದು ಅಂತ ಈತ ನಂಬಿರ್ತಾನೆ. ಆತ ಪಾಕ್ ಸರ್ಕಾರದ ಜೊತೆಗೆ ಬಹಳ ಕ್ಲೋಸ್ ರಿಲೇಶನ್ಶಿಪ್ ಅನ್ನ ಇಟ್ಕೊಂಡಿರ್ತಾನೆ. ಈ ನಡುವೆ ಮಿತ್ರರೇ, ಭಾರತದಲ್ಲಿ ಒಂದು ಡೆವಲಪ್ಮೆಂಟ್ ಆಗಿರುತ್ತೆ. ಅದೇನು ಕೇಳಿದ್ರೆ ಸಾವಿರದ ಒಂಬೈನೂರ ಅರವತ್ತೆಂಟರವರೆಗೂ ಕೂಡ ಭಾರತದಲ್ಲಿ ಇಂಟೆಲಿಜೆನ್ಸ್ ಬ್ಯೂರೋ ಇರುತ್ತೆ, ಅಂದ್ರೆ ಭಾರತದ ಗುಪ್ತಚರ ವಿಭಾಗ. ಇದನ್ನ ಭಾರತ ಸರ್ಕಾರ ರಾಜಕೀಯ ಉದ್ದೇಶಕ್ಕೂ ಬಳಸ್ಕೊಳ್ತಾ ಇರುತ್ತೆ, ವಿದೇಶಗಳ ವ್ಯವಹಾರದ ಉದ್ದೇಶಕ್ಕೂ ಬಳಸ್ಕೊಳ್ತಾ ಇರುತ್ತೆ. ಒಂದು ಗೊಂದಲದ ಗೂಡಾಗಿರುತ್ತೆ. ಪಾಕಿಸ್ತಾನದ I S ಐಗೆ ಇದನ್ನು ಕಂಪೇರ್ ಮಾಡೋದಕ್ಕೆ ಸಾಧ್ಯ ಆಗ್ತಿರೋದಿಲ್ಲ. ಅದಕ್ಕೆ ಆ ಸಂದರ್ಭದಲ್ಲಿ ಭಾರತದಲ್ಲಿ ಅಧಿಕಾರಿಯಾಗಿದ್ದಂಥ ಆರ್ ಎನ್ ಕಾವ್ ಅವರು, ಅವರ ಪೂರ್ಣ ಹೆಸರು ರಾಮೇಶ್ವರನಾಥ್ ಕಾವ್, ಅವರು ಒಂದು ಡೀಟೇಲ್ ರಿಪೋರ್ಟ್ ಒಂದಿಗೆ ಆಗಿನ ಪ್ರಧಾನಿ ಇಂದಿರಾ ಗಾಂಧಿ ಅವರ ಬಳಿಗೆ ಬರ್ತಾರೆ. ಭಾರತದಲ್ಲಿ ಐ ಬಿಯ ಹೊರತಾಗಿ ಅಂತಾರಾಷ್ಟ್ರೀಯ ವ್ಯವಹಾರಗಳನ್ನು ನೋಡಿಕೊಳ್ಳೋದಕ್ಕೆ ಸಪರೇಟ್ ಆದಂತಹ ಒಂದು ಇಂಟೆಲಿಜೆನ್ಸ್ ವಿಂಗ್ ಅನ್ನು ಸ್ಥಾಪನೆ ಮಾಡಬೇಕು ಅಂತ ಅವರು ಡಿಮ್ಯಾಂಡ್ ಮಾಡ್ತಾರೆ. ಇಂದಿರಾ ಗಾಂಧಿ ಅವರು ಫುಲ್ ಇನ್ಸ್ಪೈರ್ ಆಗ್ಬಿಡ್ತಾರೆ ಆರ್ ಎನ್ ಕಾವ್ ಅವರ ರಿಪೋರ್ಟ್ ಅನ್ನು ನೋಡಿ. ಜೊತೆಗೆ ಆರ್ ಎನ್ ಕಾವ್ ಅವರ ಸಲಹೆಯಂತೆ ಭಾರತದಲ್ಲಿ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಅನ್ನ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಹುಟ್ಟು ಹಾಕಲಾಗತ್ತೆ. ಅದಕ್ಕೆ ಆರ್ ಎನ್ ಕಾವ್ ಅವರೇ ಮುಖ್ಯಸ್ಥರು ಕೂಡ ಆಗ್ತಾರೆ. ಆ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಏನಿದೆ ಅದೇ ನಮ್ಮೆಲ್ಲರ ಹೆಮ್ಮೆಯ ರಾ. ಈ ಆರ್ ಎನ್ ಕಾವ್ ಇದ್ರಲ್ಲ, ಇವರು ಸಿಕ್ಕಾಪಟ್ಟೆ ಬ್ರಿಲಿಯಂಟ್. ಸ್ಥಾಪನೆಯಾಗಿ ವರ್ಷದೊಳಗಾಗಿ ಈ ರಾದ ನೆಟ್ವರ್ಕ್ ಅನ್ನ ಎಲ್ಲ ಕಡೆ ಬೆಳೆಸ್ಬಿಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧವನ್ನ ಭಾರತ ಈಸಿಯಾಗಿ ಗೆದ್ಕೊಳ್ತು ಅಂತಂದ್ರೆ ಅದರಲ್ಲಿ ರಾದ ಪಾತ್ರ ಬಹಳ ಮುಖ್ಯವಾಗಿದೆ. ಭಾರತೀಯ ಸೇನೆಗೆ ರಾ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ. ಆದರೆ ಈ ರಾ ಬಗ್ಗೆ ಭಾರತದಲ್ಲಿ ಭಾರಿ ಅಪಸ್ವರ ಇತ್ತು. ವಿಪಕ್ಷಗಳು ಇದನ್ನು ಒಪ್ಕೊಳ್ತಾ ಇರಲಿಲ್ಲ. ಯಾಕೆ ಅಂತಂದ್ರೆ ಈ ರಾವನ್ನು ಬಳಸಿಕೊಂಡು ವಿಪಕ್ಷಗಳ ಮೇಲೆ ಇಂದಿರಾ ಗಾಂಧಿ ಅವರು ಜಾಸೂಸಿ ಮಾಡ್ತಾ ಇದ್ದಾರೆ, ಅಂದ್ರೆ ಬೇಹುಗಾರಿಕೆ ಮಾಡ್ತಾರೆ. ವಿಪಕ್ಷಗಳ ನಾಯಕರನ್ನ ನಿಗ್ರಹ ಮಾಡೋದಕ್ಕೆ ಇಂದಿರಾ ಗಾಂಧಿ ಅವರು ರಾವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಎನ್ನುವಂಥ ಆರೋಪ ಕೇಳಿಬರುತ್ತೆ. ವಿಪಕ್ಷಗಳು ದೊಡ್ಡ ದೊಡ್ಡ ರ್ಯಾಲಿಗಳನ್ನೇ ಮಾಡ್ತಾರೆ. ಇವತ್ತು I T ಮತ್ತು ಇಡಿಯನ್ನ ಕಾಂಗ್ರೆಸ್ ಸೇರಿದಂತೆ ವಿಪಕ್ಷಗಳು ಯಾವ ರೀತಿಯಾಗಿ ವಿರೋಧಿಸ್ತಾವ, ಅದೇ ರೀತಿಯಾಗಿ ಅಂದು ರಾನನ್ನ ವಿಪಕ್ಷಗಳು ವಿರೋಧಿಸ್ತಾ ಇದ್ವು. ಅದಾಗಲೇ ಮತ್ತೆ ಭಾರತದಲ್ಲಿ ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿಯನ್ನ ಹೇರ್ತಾರೆ. ಎಮರ್ಜೆನ್ಸಿ ಸಂದರ್ಭದಲ್ಲಿ ಈ ರಾವನ್ನ ಮತ್ತಷ್ಟು ದುರ್ಬಳಕೆ ಮಾಡಿಕೊಂಡಂತಹ ಆರೋಪ ಕೇಳಿಬರುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಇಂದಿರಾ ಗಾಂಧಿ ಚುನಾವಣೆಯಲ್ಲಿ ಸೋಲ್ತಾರೆ. ವಿಪಕ್ಷದಲ್ಲಿದ್ದಂತಹ ಮೊರಾರ್ಜಿ ದೇಸಾಯಿ ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ. ಮಿತ್ರರೇ, ಯಾವಾಗ ಮೊರಾರ್ಜಿ ದೇಸಾಯಿ ದೇಶದ ಪ್ರಧಾನಮಂತ್ರಿ ಆದರೂ ರಾವನ್ನ ಬಹಳ ದೂರ ಇಡೋದಕ್ಕೆ ಶುರು ಮಾಡ್ತಾರೆ. ಅದ್ರ ಬಗ್ಗೆ ಅನುಮಾನ ಅವ್ರಿಗೆ ಜಾಸ್ತಿ ಆಗುತ್ತೆ. ಯಾಕೆಂದ್ರೆ ಇದು ಇಂದಿರಾ ಗಾಂಧಿ ಅವರ ಟೀಮ್, ಸರ್ಕಾರವನ್ನು ಬೀಳಿಸೋದಕ್ಕೆ ಇಂದಿರಾ ಗಾಂಧಿ ಅವರು ರಾವನ್ನು ದುರ್ಬಳಕೆ ಮಾಡ್ಕೊಳ್ತಾರೆ. ಹೀಗಾಗಿ ಅಲ್ಲಿರುವ ಯಾವುದೇ ಅಧಿಕಾರಿಗಳನ್ನು ಕೂಡ ನಂಬಬಾರದು ಅನ್ನುವಂತಹ ಮನಸ್ಥಿತಿಗೆ ಮೊರಾರ್ಜಿ ದೇಸಾಯಿ ಬರ್ತಾರೆ. ರಾ ಏನೇ ದೇಶಕ್ಕೋಸ್ಕರವಾಗಿ ಕೆಲಸ ಮಾಡಿದ್ರೂ ಕೂಡ ದೇಸಾಯಿ ಅದನ್ನು ನಂಬ್ತಾ ಇರೋದಿಲ್ಲ. ಅಷ್ಟು ಮಾತ್ರ ಅಲ್ಲ, ಈ ರಾಗೆ ಏನು ಹಿಂದೆ ಅಲಾಟ್ ಆಗ್ತಾ ಇದ್ದಂತಹ ದೇಣಿಗೆ ಇತ್ತು ಅದನ್ನು ಫಾರ್ಟಿ ಪರ್ಸೆಂಟ್ ಕಟ್ ಮಾಡ್ತಾರೆ. ರಾ ಬಲ ಕುಗ್ಗಿಸುವಂತಹ ಎಲ್ಲಾ ನಿರ್ಧಾರಗಳನ್ನು ಕೂಡ ಮೊರಾರ್ಜಿ ದೇಸಾಯಿ ಕೈಗೊಳ್ತಾರೆ. ಆದರೆ ಅದಾಗಲೇ ರಾದ ನೆಟ್ವರ್ಕ್ ಇದೆಯಲ್ಲ, ಪಾಕಿಸ್ತಾನ ಸೇರಿದಂತೆ ವಿಶ್ವದ ಅನೇಕ ದೇಶಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಿಲ್ಡ್ ಆಗಿರುತ್ತೆ. ಬಹಳ ಇಂಪಾರ್ಟೆಂಟ್ ವಿಚಾರಗಳು ಭಾರತಕ್ಕೆ ತಿಳಿಯೋದಕ್ಕೆ ಶುರುವಾಗಿರುತ್ತೆ. ಇಂತಹ ಸಂದರ್ಭದಲ್ಲೇ ಪಾಕಿಸ್ತಾನದಲ್ಲಿ ಅದಾಗಲೇ ಕಣ್ಣು ಬಿಟ್ಟಿದ್ದಂತಹ ಖಾನ್ ರಿಸರ್ಚ್ ಸೆಂಟರ್ನಿಂದ ಕೂಡ ರಾಗೆ ಒಂದು ಇಂಪಾರ್ಟೆಂಟ್ ಮಾಹಿತಿ ಸಿಗುತ್ತೆ. ಅದೇನು ಕೇಳಿದ್ರೆ, ಅಲ್ಲಿ ಒಂದಷ್ಟು ನ್ಯೂಕ್ಲಿಯರ್ಗೆ ಸಂಬಂಧಪಟ್ಟಂತಹ ಏನೋ ಬೆಳವಣಿಗೆ ನಡೀತಾ ಇದೆ, ಪಾಕಿಸ್ತಾನ ಅಣುಬಾಂಬನ್ನ ತಯಾರು ಮಾಡೋದಕ್ಕೆ ಯತ್ನ ಮಾಡ್ತಿರಬಹುದು, ಈ ಒಂದು ಅನುಮಾನ ಜಾಸ್ತಿ ಆಗತ್ತೆ. ಕೌಟಾದಲ್ಲಿದ್ದಂತಹ ಖಾನ್ ರಿಸರ್ಚ್ ಸೆಂಟರ್ ಏನಿತ್ತು ಅದಕ್ಕೆ ಪ್ರತಿನಿತ್ಯ ಒಂದಷ್ಟು ವಿಜ್ಞಾನಿಗಳು ಬೆಳಗ್ಗೆ ಹೋಗ್ತಾ ಇದ್ರು, ಸಂಜೆ ವಾಪಸ್ ಬರ್ತಾ ಇದ್ರು. ಜೊತೆಗೆ ಅಲ್ಲಿಗೆ ಪಾಕಿಸ್ತಾನದ ಸೇನೆಯು ಕೂಡ ಭೇಟಿ ಕೊಡ್ತಾ ಇತ್ತು. ಇದೆಲ್ಲದರಿಂದ ಅನುಮಾನಗೊಂಡಂತಹ ರಾ ಏಜೆಂಟ್ಗಳು ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕೋದಕ್ಕೆ ಮುಂದಾಗ್ತಾರೆ. ಹೇಗೆ ಮಾಹಿತಿ ಕಲೆ ಹಾಕೋದು? ರಾದ ಏಜೆಂಟ್ಗಳು ಖಾನ್ ರಿಸರ್ಚ್ ಸೆಂಟರ್ ಒಳಗೆ ಹೋಗುವಂತಹದ್ದು ಅಸಾಧ್ಯ. ಅದಕ್ಕೋಸ್ಕರವಾಗಿ ಅವರೊಂದು ಸೀಕ್ರೆಟ್ ಪ್ಲಾನ್ ಮಾಡ್ತಾರೆ. ಈ ಖಾನ್ ರಿಸರ್ಚ್ ಸೆಂಟರ್ನಲ್ಲಿ ಕೆಲಸ ಮಾಡ್ತಿದ್ದಂತಹ ವಿಜ್ಞಾನಿಗಳಿರ್ತಾರಲ್ಲ, ಅವರು ಪಕ್ಕದಲ್ಲೇ ಇದ್ದಂತಹ ಒಂದು ಸಲೂನ್ ಶಾಪ್ಗೆ ಆಗಾಗ ಬರ್ತಾ ಇರ್ತಾರೆ, ಅಂದ್ರೆ ಹೇರ್ ಕಟ್ ಮಾಡಿಸೋದಕ್ಕೆ. ಅದನ್ನ ಸೂಕ್ಷ್ಮವಾಗಿ ಗಮನಿಸಿದ್ದಂತಹ ರಾ ಏಜೆಂಟ್ಗಳು ಆ ವಿಜ್ಞಾನಿಗಳ ತಲೆ ಕೂದಲನ್ನ ಕಲೆಕ್ಟ್ ಮಾಡ್ತಾರೆ, ಅದನ್ನ ಭಾರತಕ್ಕೆ ರವಾನಿಸ್ತಾರೆ. ಭಾರತದ ಲ್ಯಾಬ್ನಲ್ಲಿ ಅದನ್ನು ಟೆಸ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಅದರಲ್ಲಿ ನ್ಯೂಕ್ಲಿಯರ್ ರೇಡಿಯೇಷನ್ ಇರುವಂತಹದ್ದು ಪತ್ತೆ ಆಗುತ್ತೆ. ಅಲ್ಲಿಗೆ ರಾಗೆ ಕನ್ಫರ್ಮ್ ಆಗುತ್ತೆ, ಅಲ್ಲಿ ಅಣುಬಾಂಬನ್ನು ತಯಾರು ಮಾಡಲಾಗ್ತಾ ಇದೆ, ಇದು ಖಾನ್ ರಿಸರ್ಚ್ ಸೆಂಟರ್ ಏನಿದೆ ಇದು ಅಣುಬಾಂಬ್ಗೋಸ್ಕರವಾಗಿ ನಿರ್ಮಾಣ ಮಾಡಿದ್ದು ಅಂತ. ಅಷ್ಟಕ್ಕೆ ರಾ ಸುಮ್ಮನೆ ಕೂರೋದಿಲ್ಲ. ಆ ಇಡೀ ಖಾನ್ ರಿಸರ್ಚ್ ಸೆಂಟರ್ ಏನಿತ್ತು ಅದರ ಬ್ಲೂ ಪ್ರಿಂಟ್ ಅನ್ನು ತೆಗೆದುಕೊಳ್ಳೋದಕ್ಕೊಂದು ಪ್ಲಾನ್ ಮಾಡುತ್ತೆ. ನಿಮಗೆ ನಾನು ಆರಂಭದಲ್ಲೇ ಹೇಳಿದ್ದೆ, ಈ ಅಬ್ದುಲ್ ಖಾದಿರ್ ಖಾನ್ ಏನಿದ್ದ, ಪಾಕಿಸ್ತಾನ ನಡೆಸ್ತಾ ಇದ್ದಂತಹ ಅಣು ಸಂಶೋಧನೆಯ ಮುಖ್ಯಸ್ಥ, ಆತ ಪಾಕಿಸ್ತಾನದ ಇತರ ವಿಜ್ಞಾನಿಗಳನ್ನ ಬಹಳ ತುಳಿತಾ ಇದ್ದ, ಅವರಿಗೇನು ಗೊತ್ತಿಲ್ಲ ಅಂತ ಕೆಟ್ಟದಾಗಿ ಟ್ರೀಟ್ ಮಾಡ್ತಾ ಇದ್ದ. ಇದರ ಲಾಭವನ್ನು ಪಡೆದುಕೊಂಡಂತಹ ರಾ ಅಧಿಕಾರಿಗಳು ಅಲ್ಲೇ ಇದ್ದಂತಹ ಒಬ್ಬ ವಿಜ್ಞಾನಿಯನ್ನ ಸಂಪರ್ಕ ಮಾಡ್ತಾರೆ. ಅವನಿಗೆ ಹಣದ ಆಮಿಷವನ್ನ ಒಡ್ಡಿ ಇಡೀ ಬ್ಲೂ ಪ್ರಿಂಟ್ ಅನ್ನ ಕೇಳ್ತಾರೆ. ಆತ ಒಪ್ಕೊಳ್ತಾನೆ. ಕೇವಲ ಹತ್ತು ಸಾವಿರ ಡಾಲರ್ಗೆ ಇಡೀ ಖಾನ್ ರಿಸರ್ಚ್ ಸೆಂಟರ್ ಏನಿತ್ತು ಅದರ ಬ್ಲೂ ಪ್ರಿಂಟ್ ಅನ್ನ ಕೊಡೋದಕ್ಕೆ ಸಿದ್ಧ ಆಗ್ತಾನೆ. ಆದರೆ ಹತ್ತು ಸಾವಿರ ಡಾಲರನ್ನು ಕೊಡಬೇಕು ಅಂತಂದ್ರೆ ಭಾರತದ ರಾ ಏಕಾಂಗಿಯಾಗಿ ನಿರ್ಧಾರ ಕೈಗೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರವಾಗಿ ಪ್ರಧಾನಮಂತ್ರಿಗಳ ಅನುಮತಿ ಅಗತ್ಯವಿತ್ತು. ರಾದ ಮುಖ್ಯಸ್ಥರಾಗಿದ್ದಂತಹ ಆರ್ ಎನ್ ಕಾವ್ ಬಂದ್ಬಿಟ್ಟು ಮೊರಾರ್ಜಿ ದೇಸಾಯಿ ಅವರನ್ನ ಭೇಟಿ ಆಗ್ತಾರೆ. ಪಾಕಿಸ್ತಾನ ಅಣುಬಾಂಬನ್ನ ತಯಾರು ಮಾಡೋದಕ್ಕೆ ಯತ್ನ ಮಾಡ್ತಾ ಇದೆ, ನಮಗೆ ಇಂತಿಂತ ಮಾಹಿತಿ ಇದೆ, ನಾವೀಗ ಹತ್ತು ಸಾವಿರ ಡಾಲರನ್ನ ಆ ವ್ಯಕ್ತಿಗೆ ಕೊಟ್ಟಿದ್ದೆ ಆದ್ರೆ ಆ ಸೈಂಟಿಸ್ಟ್ ನಮಗೆ ಕಂಪ್ಲೀಟ್ ಬ್ಲೂ ಪ್ರಿಂಟ್ ಅನ್ನ ಕೊಡ್ತಾನೆ, ನಾವು ಪಾಕಿಸ್ತಾನದ ಅಣ್ವಸ್ತ್ರ ಪರೀಕ್ಷೆಯನ್ನ ಅಸ್ತವ್ಯಸ್ತಗೊಳಿಸಬಹುದು, ಯಾವತ್ತೂ ಪಾಕಿಸ್ತಾನ ಅಣುರಾಷ್ಟ್ರ ಆಗದಂತೆ ಮಾಡಬಹುದು ಅಂತೇಳಿ ಆರ್ ಎನ್ ಕಾವ್ ಮೊರಾರ್ಜಿ ದೇಸಾಯಿಗೆ ತಿಳಿಸ್ತಾರೆ. ಇದನ್ನ ಕೇಳದಂತಹ ಭಾರತದ ಪ್ರಧಾನಿಯಾಗಿದ್ದಂತಹ ಮೊರಾರ್ಜಿ ದೇಸಾಯಿ ಏನ್ ಮಾಡ್ಬೇಕಿತ್ತು ಹೇಳಿ? ರಾ ಮುಖ್ಯಸ್ಥರಾಗಿದ್ದಂತಹ ಆರ್ ಎನ್ ಕಾವ್ ಅವರ ಬೆನ್ ತಟ್ಟಬೇಕಿತ್ತಾನೆ, ಜೊತೆಗೆ ಹತ್ತು ಸಾವಿರ ಡಾಲರನ್ನ ಇಮಿಡಿಯೇಟ್ ಆಗಿ ಸ್ಯಾಂಕ್ಷನ್ ಮಾಡಬೇಕಿತ್ತು ತಾನೆ. ಆದ್ರೆ ಮೊರಾರ್ಜಿ ದೇಸಾಯಿ ಹಾಗೆ ಮಾಡೋದಿಲ್ಲ.
ಬದಲಾಗಿ ಆರ್ ಎನ್ ಕಾವ್ ಅವರಿಗೆ ಬೈತಾರೆ, ನಮಗ್ಯಾಕೆ ಪಾಕಿಸ್ತಾನದ ಇಂಟರ್ನಲ್ ಮ್ಯಾಟರ್ಸ್, ಅವರು ಬೇಕಾದ್ರೆ ಅಣುಬಾಂಬನ್ನ ತಯಾರು ಮಾಡಿಕೊಳ್ಳಲಿ, ಅದಕ್ಕೆ ನಾವು ಹಸ್ತಕ್ಷೇಪ ಮಾಡುವಂತಹದ್ದು ತಪ್ಪಾಗತ್ತೆ, ಅಂತಾರಾಷ್ಟ್ರೀಯ ಒತ್ತಡಗಳನ್ನು ಎದುರಿಸಬೇಕಾಗತ್ತೆ, ಇದರಿಂದ ನಮಗೇನು ಲಾಭ ಆಗೋದಿಲ್ಲ, ನಾನು ಹತ್ತು ಸಾವಿರ ಡಾಲರನ್ನು ಕೊಡೋದಕ್ಕೆ ಸಿದ್ಧ ಇಲ್ಲ ಅಂತೇಳಿ ಮೊರಾರ್ಜಿ ದೇಸಾಯಿ ಅದನ್ನು ತಿರಸ್ಕರಿಸ್ತಾರೆ. ಆಗ ಆರ್ ಎನ್ ಕಾವ್ ರಾ ಮುಖ್ಯಸ್ಥ ಹುದ್ದೆಗೆ ರಾಜೀನಾಮೆಯನ್ನ ಕೊಟ್ಟು ವಾಪಸ್ ಹೋಗ್ಬಿಡ್ತಾರೆ. ಮಿತ್ರರೇ, ಮೊರಾರ್ಜಿ ದೇಸಾಯಿ ಇದಿಷ್ಟನ್ನೇ ಮಾಡಿದ್ರೆ ಏನೂ ಆಗ್ತಾ ಇರಲಿಲ್ಲ. ಆದ್ರೆ ಅದರ ಆಚೆಗೊಂದು ಕೆಟ್ಟ ಕೆಲಸ ಮಾಡ್ತಾರೆ. ಇವತ್ತು ಭಾರತ ಮೊರಾರ್ಜಿ ದೇಸಾಯಿ ಅಂತವರೂ ಕೂಡ ಭಾರತದ ಪ್ರಧಾನಮಂತ್ರಿ ಆಗಿದ್ರ ಹೀಗಂತ ಹೇಸಿಗೆ ಪಟ್ಟುಕೊಳ್ಳುವಂತಹ ಕೆಲಸವನ್ನ ಮೊರಾರ್ಜಿ ದೇಸಾಯಿ ಮಾಡ್ತಾರೆ. ಅದೇನು ಕೇಳಿದ್ರೆ, ಆಗ ಪಾಕಿಸ್ತಾನದಲ್ಲಿ ಅಧಿಕಾರದಲ್ಲಿದ್ದಿದ್ದು ಸೇನಾ ಮುಖ್ಯಸ್ಥನಾಗಿದ್ದಂತಹ ಜಿಯಾವುಲ್ ಹಕ್, ಆತ ಮಿಲಿಟರಿ ಸರ್ವಾಧಿಕಾರಿ. ಈ ಜಿಯಾವುಲ್ ಹಕ್ಗೂ ಮೊರಾರ್ಜಿ ದೇಸಾಯಿಗೂ ಬಹಳ ಒಳ್ಳೆ ಲಿಂಕ್ ಇತ್ತು. ಈ ಮೊರಾರ್ಜಿ ದೇಸಾಯಿ ಅಮೆರಿಕ ಪ್ರವಾಸ ಮಾಡಿರ್ತಾರೆ. ಅಲ್ಲೊಂದು ಇಂಟರ್ವ್ಯೂ ಅನ್ನ ಕೂಡ ಕೊಟ್ಟಿರ್ತಾರೆ. ಆ ಇಂಟರ್ವ್ಯೂನಲ್ಲಿ ತನಗಿದ್ದಂತಹ ಒಂದು ಕೆಟ್ಟ ಅಭ್ಯಾಸದ ಬಗ್ಗೆ ಇಡೀ ಜಗತ್ತಿಗೆ ತಿಳಿಸಿರ್ತಾರೆ. ಅದೇನು ಕೇಳಿದ್ರೆ ಸ್ವಮೂತ್ರ ಪಾನ. ನಿಮಗಿದನ್ನು ಕೇಳಿದ್ರೆ ಆಶ್ಚರ್ಯ ಆಗಬಹುದು, ಆದರೂ ಕೂಡ ಸತ್ಯ. ನಮ್ಮ ದೇಶದಲ್ಲಿ ಗೋಮೂತ್ರವನ್ನ ಪವಿತ್ರ ಅಂತ ನಾವೆಲ್ಲರೂ ಪರಿಗಣಿಸ್ತೀವಿ. ಆದರೆ ಸ್ವಮೂತ್ರವನ್ನೇ ಈ ಮೊರಾರ್ಜಿ ದೇಸಾಯಿ ಕುಡಿತಾ ಇರ್ತಾರೆ. ಅದನ್ನ ಅಮೆರಿಕದ ಒಂದು ಇಂಟರ್ವ್ಯೂನಲ್ಲಿ ಹೇಳಿರ್ತಾರೆ, ಹೀಗೆ ಮಾಡೋದ್ರಿಂದ ಯಾವುದೇ ಗಂಭೀರ ಕಾಯಿಲೆಗಳು ಬರೋದಿಲ್ಲ, ಇದು ಮೂತ್ರದ ಥೆರಪಿ ಅಂತೇಳಿ ಅದನ್ನು ವೈಭವೀಕರಿಸಿ ಇಂಟರ್ವ್ಯೂನಲ್ಲಿ ಮಾತನಾಡಿರ್ತಾರೆ. ಅವತ್ತಿನ ಕಾಲದಲ್ಲಿ ಮೊರಾರ್ಜಿ ದೇಸಾಯಿ ಅವರ ಈ ಮಾತು ಭಾರಿ ಸದ್ದು ಮಾಡಿರುತ್ತೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಪಾಕಿಸ್ತಾನದ ಜಿಯಾವುಲ್ ಹಕ್ ಕೂಡ ಮೊರಾರ್ಜಿ ದೇಸಾಯಿಗೆ ಫೋನ್ ಮಾಡಿರ್ತಾನೆ. ಅಂದ್ರೆ ಕ್ಯಾಶುವಲ್ ಆಗಿ ಮಾತನಾಡುವಂಥದ್ದು, ಏನ್ ಸಾಹೇಬ್ರೆ ಹೀಗೆ ಮಾತನಾಡಿದ್ರಲ್ಲ, ಏನಿದ್ರ ರಹಸ್ಯ, ಮೂತ್ರ ಕುಡಿಯೋದು ಹೇಗೆ? ಮೊರಾರ್ಜಿ ದೇಸಾಯಿ ಇದನ್ನೆಲ್ಲ ಜಿಯಾವುಲ್ ಹಕ್ಗೆ ವಿವರಿಸಿ ಹೇಳ್ತಾ ಇರ್ತಾರೆ. ಅದನ್ನಷ್ಟೇ ಹೇಳಿ ಸುಮ್ಮನಾಗಿದ್ರೆ ಏನೂ ಆಗ್ತಾ ಇರಲಿಲ್ಲ. ಜಿಯಾವುಲ್ ಹಕ್ ಬಗ್ಗೆ ಬಹಳ ಪ್ರೀತಿ ಇತ್ತು, ಈತ ನನಗೆ ಬಹಳ ನಂಬಿಕಸ್ಥ ಅಂತ ಮೊರಾರ್ಜಿ ದೇಸಾಯಿ ಅಂದುಕೊಂಡಿದ್ರು. ಆಗ ಮುಂದುವರೆದು ಒಂದು ಮಾತು ಹೇಳ್ತಾರೆ, ನೀವು ಕೌಟಾದಲ್ಲಿ ಏನ್ ಮಾಡ್ತಾ ಇದ್ದೀರಿ ಆ ಎಲ್ಲ ಮಾಹಿತಿಯೂ ಕೂಡ ನನಗಿದೆ, ಇಂಚಿಂಚು ಮಾಹಿತಿ ನನ್ನ ಟೇಬಲ್ ಮೇಲಿದೆ. ನೀವು ಅಣುಬಾಂಬನ್ನ ತಯಾರು ಮಾಡ್ತಾ ಇದ್ರಿ, ನೀವು ಹಾಗೆ ಮಾಡ್ತಿರೋದು ತಪ್ಪಲ್ವಾ, ಇದು ರೀಜನಲ್ ಸ್ಟೆಬಿಲಿಟಿಗೆ ಧಕ್ಕೆ ಆಗೋದಿಲ್ವಾ, ಯಾಕೋಸ್ಕರವಾಗಿ ಅಣುಬಾಂಬನ್ನ ತಯಾರು ಮಾಡ್ತಾ ಇದ್ರಿ? ಹೀಗೆ ಒಂದು ತಮಾಷೆ ತಮಾಷೆಯಾಗೆ ಆ ಎಲ್ಲ ವಿಚಾರವನ್ನ ಮೊರಾರ್ಜಿ ದೇಸಾಯಿ ತನ್ನ ಬಾಯಲ್ಲಿ ಕಕ್ಕುತ್ತಾರೆ. ಇದನ್ನು ಕೇಳದಂತಹ ಜಿಯಾವುಲ್ ಹಕ್ ಅಕ್ಷರಶಃ ಬೆವತು ಹೋಗಿದ್ದ. ಯಾಕೆಂದ್ರೆ ಪಾಕಿಸ್ತಾನದ ಕೌಟಾದಲ್ಲಿ ನಡೀತಿರುವಂತಹ ಅಣುಪ್ರಯೋಗದ ಬಗ್ಗೆ ಭಾರತದ ಪ್ರಧಾನಿಗೆ ಅಷ್ಟೆಲ್ಲ ಮಾಹಿತಿ ಇದೆಯಾ ಅಂದ್ರೆ ಭಾರತದ ರಾ ಏನಿದೆ ಇಡೀ ಪಾಕಿಸ್ತಾನದಾದ್ಯಂತ ಬೀಡು ಬಿಟ್ಟಿದೆ, ನಮ್ಮ ಎಲ್ಲಾ ಮಾಹಿತಿ ಸೋರಿಕೆ ಆಗ್ತಾ ಇದೆ, ಇದನ್ನ ತಡಿಬೇಕು ಅಂತೇಳಿ ತಕ್ಷಣವೇ ಹೈ ಲೆವೆಲ್ನ ಒಂದು ಮೀಟಿಂಗ್ ಅನ್ನ ಕರೀತಾನೆ. ತನ್ನ ಸೇನೆಗೆ ಆರ್ಡರ್ ಮಾಡ್ತಾನೆ, ಯಾರ್ಯಾರ ಮೇಲೆ ಅನುಮಾನ ಇದೆಯೋ ಎಲ್ಲರನ್ನು ಮುಗಿಸಿ ಅಂತ. ಮಿತ್ರರೇ, ನೀವು ನಂಬೋದಕ್ಕೆ ಸಾಧ್ಯ ಇಲ್ಲ, ಭಾರತದ ಪ್ರಧಾನಿ ಮೊರಾರ್ಜಿ ದೇಸಾಯಿ ಅವರ ಅದೊಂದು ಹೇಳಿಕೆಯಿಂದಾಗಿ ಜಿಯಾವುಲ್ ಹಕ್ ಪಾಕಿಸ್ತಾನದಲ್ಲಿ ಭಾರತೀಯ ರಾ ಅಧಿಕಾರಿಗಳ ನರಮೇಧವನ್ನೇ ಮಾಡಿಬಿಡ್ತಾನೆ. ನಮ್ಮದೇನು ನೆಟ್ವರ್ಕ್ ಬೆಳೆದಿತ್ತಲ್ಲ ಆ ಎಲ್ಲದನ್ನ ಮೂರ್ನಾಲ್ಕು ದಿನಗಳಲ್ಲೇ ಖತಮ್ ಮಾಡಿಬಿಡ್ತಾನೆ. ಆ ರಾ ನೆಟ್ವರ್ಕ್ ಅನ್ನ ಬೆಳೆಸೋದಕ್ಕೆ ಭಾರತ ದಶಕಗಳ ಪ್ರಯತ್ನವನ್ನು ಪಟ್ಟಿರುತ್ತೆ. ಇದರಿಂದ ಪಾಕಿಸ್ತಾನ ಅಣ್ವಸ್ತ್ರ ಹೊಂದೋದಕ್ಕೇನಾದ್ರೂ ಹಿನ್ನಡೆ ಆಯ್ತಾ ಕೇಳಿದ್ರೆ ಸ್ವಲ್ಪ ಹಿನ್ನಡೆ ಆಯ್ತು. ಯಾಕೆಂದ್ರೆ ಅವ್ರಿಗೆ ಗೊತ್ತಾಯ್ತು ಭಾರತಕ್ಕೆಲ್ಲ ಮಾಹಿತಿಯೂ ಕೂಡ ಇದೆ, ಅವರು ಯಾವಾಗ ಬೇಕಾದರೂ ಇದನ್ನು ಧ್ವಂಸ ಮಾಡಬಹುದು ಅಂತ. ಹೀಗಾಗಿ ಅವರು ಕೌಟಾದಿಂದ ಬೇರೆ ಕಡೆಗೆ ಈ ಪ್ಲಾನ್ ಅನ್ನು ಸ್ವಲ್ಪ ದಿನಗಳ ಕಾಲ ಶಿಫ್ಟ್ ಮಾಡಿದ್ರು.
ನಂತರ ಬಹಳ ರಹಸ್ಯವಾಗಿ ಎಲ್ಲ ಕಾರ್ಯಾಚರಣೆಗಳು ಕೂಡ ನಡೀತು. ಹೀಗಾಗಿ ಸಾವಿರದ ಒಂಬೈನೂರ ತೊಂಬತ್ತೆಂಟರವರೆಗೂ ಕೂಡ ಪಾಕಿಸ್ತಾನ ಅಣ್ವಸ್ತ್ರವನ್ನು ಹೊಂದೋದಕ್ಕೆ ಸಾಧ್ಯ ಆಗಿಲ್ಲ. ಆದರೆ ಮಿತ್ರರೇ, ನಿಮಗೆ ನೆನಪಿರಲಿ, ಅವತ್ತು ಮೊರಾರ್ಜಿ ದೇಸಾಯಿ ಬದಲಿಗೆ ಇಂದಿರಾ ಗಾಂಧಿ ಅಂತವರು ಅಥವಾ ಇನ್ಯಾರೋ ಗಟ್ಟಿಯಾದಂತಹ ಒಬ್ಬ ಪ್ರಧಾನಿ ಭಾರತದಲ್ಲಿ ಇದ್ದಿದ್ದೇ ಆಗಿದ್ರೆ ಪಾಕಿಸ್ತಾನ ಯಾವುದೇ ಕಾರಣಕ್ಕೂ ಕೂಡ ಅಣ್ವಸ್ತ್ರವನ್ನು ಹೊಂದೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಕ್ಷಣ ಮಾತ್ರದಲ್ಲಿ ಅದೆಲ್ಲದನ್ನೂ ಕೂಡ ಭಾರತ ಧ್ವಂಸ ಮಾಡಬಹುದಿತ್ತು. ಇದರ ಜೊತೆಗೆ ಮೊರಾರ್ಜಿ ದೇಸಾಯಿ ಅವರಿಗೆ ಇನ್ನೊಂದು ಆಪ್ಷನ್ ಕೂಡ ಇತ್ತು. ಅದೇನು ಕೇಳಿದ್ರೆ, ಭಾರತದ ರಾ ಮತ್ತು ಇಸ್ರೇಲ್ನ ಮೊಸಾದ್ ಏನಿದೆ, ಇಬ್ರು ಕೂಡ ಇಂಟೆಲಿಜೆನ್ಸ್ ಅನ್ನ ಶೇರ್ ಮಾಡ್ತಾ ಇದ್ರು. ಇಂದಿರಾ ಗಾಂಧಿ ಕಾಲದಲ್ಲೇ ಇಂತಹದೊಂದು ರಹಸ್ಯವಾಗಿ ಇಂಟೆಲಿಜೆನ್ಸ್ ಶೇರಿಂಗ್ ಒಪ್ಪಂದ ಕೂಡ ಆಗಿತ್ತು. ಹೀಗಾಗಿ ರಾಗೆ ಸಿಕ್ಕಂತಹ ಈ ಮಾಹಿತಿ ಏನಿತ್ತು, ಇದು ಮೊಸಾದ್ಗೂ ಕೂಡ ಸಿಕ್ಕಿತ್ತು. ಆಗ ಇಸ್ರೇಲ್ನವ್ರು ಏನ್ ಹೇಳ್ತಾರೆ ಗೊತ್ತಾ ಭಾರತಕ್ಕೆ? ನೀವೇನೂ ಮಾಡೋದು ಬೇಡ, ನಾವು ಪಾಕಿಸ್ತಾನದ ಈ ಎಲ್ಲ ಪ್ರಯತ್ನವನ್ನ ಉಡಾಯಿಸಿ ಬಿಡ್ತೀವಿ, ನೀವು ನಮಗೆ ಸಣ್ಣದೊಂದು ಸಹಾಯ ಮಾಡಿ. ನಮ್ಮ ಫೈಟರ್ ಜೆಟ್ಗಳು ಇಸ್ರೇಲ್ನಿಂದ ಹೊರಟು ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಮಿಸೈಲ್ಗಳನ್ನು ಹಾಕಿ ವಾಪಸ್ ಬಂದು ಲ್ಯಾಂಡ್ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ, ನಮಗೆ ಮಧ್ಯದಲ್ಲಿ ರೀಫಿಲಿಂಗ್ಗೆ ಅವಕಾಶ ಬೇಕು. ಭಾರತ ನಮಗೆ ಆ ಇಂಧನ ತುಂಬಿಸೋದಕ್ಕೆ ಸಹಕಾರ ಮಾಡೋದೇ ಆದ್ರೆ ನಾವು ಪಾಕಿಸ್ತಾನದ ಈ ಪ್ರಯತ್ನವನ್ನ ನಾಶ ಮಾಡ್ತೀವಿ. ಹೀಗಂತ ಭಾರತಕ್ಕೆ ಇಸ್ರೇಲ್ ಮನವಿ ಮಾಡಿಕೊಂಡಿತ್ತು. ಆದ್ರೆ ಭಾರತದ ಪ್ರಧಾನಿ ಇದಕ್ಕೂ ಕೂಡ ಒಪ್ಕೊಂಡಿಲ್ಲ. ಅನಂತರ ಮಿತ್ರರೇ, ಇದು ಸ್ವಲ್ಪ ಸ್ಪ್ರೆಡ್ ಆಗೋದಕ್ಕೆ ಶುರುವಾಯಿತು. ಅಮೆರಿಕಾವೂ ಕೂಡ ಇಸ್ರೇಲ್ ಅನ್ನ ತಡೀತು ಅಂತ ಹೇಳಲಾಗತ್ತೆ. ಅಂದ್ರೆ ಇವತ್ತಿಗೂ ಕೂಡ ಡೌಟ್ ಇರೋದೇನು ಕೇಳಿದ್ರೆ, ಒಂದು ಹಂತದಲ್ಲಿ ಪಾಕಿಸ್ತಾನ ಅಣ್ವಸ್ತ್ರ ರಾಷ್ಟ್ರವಾಗುವಂಥದ್ದು ಅಮೆರಿಕಾಗೂ ಕೂಡ ಬೇಕಿತ್ತು. ಇಲ್ಲದೆ ಹೋದ್ರೆ ಮಿತ್ರರೇ, ಅಮೆರಿಕ ಬಿಡ್ತಾ ಇತ್ತಾ? ಇವತ್ತು ಇರಾನ್ ಬಗ್ಗೆ ಸಣ್ಣದಾಗಿ ಡೌಟ್ ಇರೋದಕ್ಕೆ ಇರಾನ್ನ ಎಲ್ಲ ವಿಜ್ಞಾನಿಗಳನ್ನ ಹತ್ಯೆ ಮಾಡ್ತಾ ಇದ್ದಾರೆ, ಇರಾನ್ನ ಸೇನಾ ಮುಖ್ಯಸ್ಥನನ್ನ ಹತ್ಯೆ ಮಾಡ್ತಾರೆ. ಅಮೆರಿಕ ಯಾವ ಲೆವೆಲ್ಗೆ ಬೇಕಾದರೂ ಇರಾನ್ ಮೇಲೆ ಪ್ರೆಷರ್ ಹಾಕೋದಕ್ಕೆ ಸಿದ್ಧ ಇದೆ. ಪಾಕಿಸ್ತಾನದ ಅಣ್ವಸ್ತ್ರದ ಬಗ್ಗೆ ಇಷ್ಟೆಲ್ಲ ಮಾಹಿತಿ ಲೀಕ್ ಆದ್ರೂ ಕೂಡ ಅಮೆರಿಕ ಏನೂ ಮಾಡಿರಲಿಲ್ಲ. ಅಂದ್ರೆ ಅವರ ಸಪೋರ್ಟ್ ಕೂಡ ಇತ್ತು. ಇಸ್ರೇಲ್ ಅನ್ನ ತಡೆದಿದ್ದು ಕೂಡ ಅಮೆರಿಕ ಅನ್ನುವಂಥದ್ದು ಅನಂತರದಲ್ಲಿ ಅನುಮಾನಗಳು ಹುಟ್ಟುಕೊಂಡ್ವು. ಇಲ್ಲಿ ಮಿತ್ರರೇ, ಅಮೆರಿಕ, ಇಸ್ರೇಲ್ ಇದನ್ನೆಲ್ಲ ಬಿಟ್ಟುಬಿಡಿ, ನಮ್ಮ ರಾ ಅಂತಹದೊಂದು ಯಶಸ್ಸನ್ನ ಗಳಿಸಿತ್ತು. ಭಾರತದ ಪ್ರಧಾನಮಂತ್ರಿ ಚೇರ್ನಲ್ಲಿ ಒಬ್ಬ ಗಡುಸಾದಂತಹ ವ್ಯಕ್ತಿ ಕೂತಿದ್ದೇ ಆಗಿದ್ರೆ ಪಾಕ್ ನ್ಯೂಕ್ಲಿಯರ್ ಕನಸು ಕನಸಾಗೆ ಉಳಿತಾ ಇತ್ತು. ಅಂತಿಮವಾಗಿ ಸಾವಿರದ ಒಂಬೈನೂರ ತೊಂಬತ್ತೆಂಟು ಮೇ ಇಪ್ಪತ್ತೆಂಟನೇ ತಾರೀಕು ಪಾಕಿಸ್ತಾನ ಅಣ್ವಸ್ತ್ರ ಪರೀಕ್ಷೆಯನ್ನ ಮಾಡುತ್ತೆ. ವಿಶ್ವದ ಏಳನೇ ನ್ಯೂಕ್ಲಿಯರ್ ಪವರ್ ದೇಶವಾಗಿ ಪಾಕಿಸ್ತಾನ ಹೊರಹೊಮ್ಮುತ್ತೆ. ಮಿತ್ರರೇ, ಸ್ವತಂತ್ರ ಭಾರತದಲ್ಲಿ ಭಾರತಕ್ಕೆ ಅತೀ ದೊಡ್ಡ ಹಿನ್ನಡೆ ಏನಾದರೂ ಆಗಿದ್ರೆ ಅದು ಪಾಕಿಸ್ತಾನಕ್ಕೆ ಸಿಕ್ಕಂತಹ ನ್ಯೂಕ್ಲಿಯರ್. ಅದನ್ನು ಹೊರತುಪಡಿಸಿ ಇನ್ಯಾವುದೂ ಕೂಡ ಇದಕ್ಕೆ ಸರಿಸಮವಾದ ಬ್ಲೆಂಡರ್ ಅನ್ನ ಭಾರತ ಮಾಡಿಲ್ಲ. ಮಿತ್ರರೇ, ಭಾರತದ ಪ್ರಧಾನಿಯಾಗಿದ್ದಂತಹ ಮೊರಾರ್ಜಿ ದೇಸಾಯಿ ಪಾಕಿಸ್ತಾನಕ್ಕೆ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ರಲ್ಲ, ಇದಕ್ಕೆ ಅವ್ರಿಗೆ ಏನು ಉಡುಗೊರೆ ಸಿಕ್ತು ಕೇಳಿದ್ರೆ, ಪಾಕಿಸ್ತಾನದ ಅತ್ಯುನ್ನತ ನಾಗರಿಕ ಗೌರವವಾದಂಥ ನಿಶಾನೆ ಪಾಕಿಸ್ತಾನ ಪ್ರಶಸ್ತಿಯನ್ನ ಮೊರಾರ್ಜಿ ದೇಸಾಯಿ ಕೊಡ್ತು. ಈ ಪ್ರಶಸ್ತಿಯನ್ನ ಪಡೆದಂತಹ ಏಕೈಕ ಭಾರತೀಯ ಈ ಮೊರಾರ್ಜಿ ದೇಸಾಯಿ. ಮಿತ್ರರೇ, ಇದಿಷ್ಟು ಪಾಕಿಸ್ತಾನ ಹೇಗೆ ನ್ಯೂಕ್ಲಿಯರ್ ಪವರ್ ದೇಶ ಆಯಿತು, ಭಾರತ ಯಾವ ರೀತಿಯಾಗಿ ಎಡವುತು, ದುರ್ಬಲ ಆಡಳಿತದ ಎಡವಟ್ಟುಗಳು ಯಾವ ರೀತಿಯಾಗಿ ದೇಶಕ್ಕೆ ದುಬಾರಿ ಆಗತ್ತೆ ಅನ್ನೋದರ ಕುರಿತಾದಂಥ ಒಂದಿಷ್ಟು ಮಾಹಿತಿ. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ.